ಈಗಾಗಲೇ ನೀವು ಇಲ್ಲಿ ನೋಡಿರ್ಬೋದು, ವಾಟರ್ ಪ್ರೂಫ್ ಜರ್ಮನ್ ಟೆಂಟನ್ನು ನಾವು ಹಾಕ್ತಾ ಇದ್ದೀವಿ. ಇದರಲ್ಲಿ ಒಂದು ಕಳೆದು ಒಂದು ಮೂವತ್ತು ಸಾವಿರ ಜನರಿಗೆ ಆಸನ ಅವರಿಗೆ ಕೂಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ, ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ನೀವು ಇಲ್ಲಿ ನೋಡಿರ್ಬೋದು, German tent water proof tent ಇದೆ. ಹಾಗೆ ನಮ್ಮ ಮಳೆ ಬಂದರೂ ಅವ್ರಿಗೆ ಏನು ಎಫೆಕ್ಟ್ ಆಗಲ್ಲ. ಆರು ಎಲ್ ಇ ಡಿಗಳನ್ನು ಹಾಕ್ತಾಯಿದ್ವಿ. ಬ್ಯಾಕಪ್ ಜನ್ರೇಟರ್ಸ್ ಇದಾವೆ, ಒಂದು ಆರು ಜನ್ರೇಟರ್ಸ್ ಇದಾವೆ, ಆರು ಎಲ್ ಇ ಡಿ ಇದಾವೆ. ಮತ್ತು ಮೂವರು ಮೂವತ್ತು ಸಾವಿರ ಜನ ಇಲ್ಲಿ ಕಂಫರ್ಟೇಬಲಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಏನೇನು ಅರೇಂಜ್ಮೆಂಟ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ವ್ಯವಸ್ಥೆ. ಅಪೋಸಿಟ್ ಗ್ರೌಂಡ್ ಇದೆ, ಅಲ್ತಾಜ್ ಅಂತ ಹೋಟೆಲ್ ಇದೆ, ಅದರ ಅಪೋಸಿಟ್ ನಮ್ಮ ಒಂದು ಗ್ರೌಂಡ್ ತೊಗೊಂಡಿದ್ವಿ. ಶಿವ ಶಿವನಾಯಕ್ ಅವ್ರ ಪಾರ್ಕಿಂಗ್ ಮೈದಾನ ಮಾಡಿದ್ವಿ ಆ- ಆ ಏರಿಯಾಗೆ. ಅಲ್ಲೇ ಒಂದು ಎರಡು ಎಕರೆದಾಗ ಪಾರ್ಕಿಂಗ್ ಮಾಡಿದ್ವಿ. ಇಲ್ಲಿ ಒಳಗಡೆ ಎಲ್ಲ ನಡ್ಕೊಂಡು ಬಡಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಊಟದ ವ್ಯವಸ್ಥೆ ಇದೆ, ಎಲ್ಲ ಥರ ವ್ಯವಸ್ಥೆನೂ ಮಾಡಿಕೊಟ್ಟು. ನಾಯಕರೇ ಅಂದರೆ ನಮ್ಮದು ಸತೀಶ್ ಜಾರಕಿಹೊಳಿ ಬರ್ತಾ ಇದ್ದಾರೆ, ಸಲೀಂ ಅಹಮದ್ ಅವರು ಬರ್ತಾ ಇದ್ದಾರೆ, ನಾಸಿರ್ ಹುಸೇನ್ ಎಂ ಪಿ ಅವರು ಬರ್ತಾ ಇದ್ದಾರೆ, ಸಂತೋಷ್ ಲಾಡ್ ಅವರು ಬರ್ತಾ ಇದ್ದಾರೆ, ಎಚ್ ಕೆ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಹಲವಾರು ಲೀಡ್ರು, ಸ್ಟೇಟ್ ಲೆವೆಲ್ ಲೀಡ್ರ್ ಇದಕ್ಕೆ ಭಾಗಿಯಾಗಿ ಇದಕ್ಕೆ ಮತ್ತು ನಮ್ಮ ಮೂರು ಸಾವಿರ ಮಠ ಸ್ವಾಮಿಗಳು, ಆ, ಫಕೀರೇಶ್ ಅಜ್ಜ ದಿಂಗಾಲೇಶ್ವರ ಮಠ ಸ್ವಾಮಿಗಳು ಅವರೆಲ್ಲರೂ ಇದಕ್ಕೆ ಭಾಗಿಯಾಗಿ ಒಂದು ಪೀಸ್ ಮೆಸೇಜನ್ನು ಈ ಸ್ಟೇಜ್ನಿಂದ ಈ ಹುಬ್ಳಿ.